ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಜನವರಿ ನಾಲ್ಕರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತ ಇದ್ದೀರೋ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತ ಇದ್ದಾರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ದಿನ ನೋಡ್ರಿ, ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಪುಷ್ಯಮಾಸ, ಶುಕ್ರವಾರ. ಈ ದಿವಸ ಶುಕ್ರವಾರ ಆಗಿದೆ, ಇದು ಶನಿವಾರ ಆಗಬೇಕಾಗಿತ್ತು. ಇದು ಜನವರಿ ನಾಲ್ಕರ ಒಂದು ಪಂಚಾಂಗ ಅಲ್ವಾ, ಶನಿವಾರ ಆಗಬೇಕಾಗಿತ್ತು, ಶುಕ್ರವಾರ ಆಗಿದೆ, ಸಾರಿ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ನಲವತ್ತ್ಮೂರು ನಿಮಿಷ, ಸೂರ್ಯಾಸ್ತ ಬಂದು ಆರು ಗಂಟೆ ಆರು ನಿಮಿಷ, ಚಂದ್ರೋದಯ ಬಂದು ಹತ್ತು ಗಂಟೆ ಹದಿನಾಲ್ಕು ನಿಮಿಷ, ಚಂದ್ರಾಸ್ತ ಹತ್ತು ಗಂಟೆ ನಲವತ್ತ್ನಾಲ್ಕು ನಿಮಿಷ. ಹಗಲಿನ ಅವಧಿ ಬಂದು ಹನ್ನೊಂದು ಗಂಟೆ ಇರುತ್ತೆ ನೋಡ್ರಿ. ಈ ದಿನದ ತಿಥಿ ಬಂದು ಪಂಚಮಿ, ಶುಕ್ಲ ಪಕ್ಷದ ಪಂಚಮಿ ತಿಥಿ ಇರುತ್ತೆ. ಈ ದಿವಸ ಹತ್ತು ಗಂಟೆ ಎರಡು ನಿಮಿಷ ತನಕ ಇರುತ್ತೆ. ಅದಾದ ನಂತರ ಶುಕ್ಲ ಪಕ್ಷದ ಷಷ್ಠಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ಈ ದಿನದ ತಿಥಿ ಇದು. ಮತ್ತು ನಕ್ಷತ್ರ ಮತ್ತು ಚರಣವನ್ನು ನೋಡೋದಾದರೆ, ನಕ್ಷತ್ರ ಒಂದು ಶತಭಿಷ ನಕ್ಷತ್ರ, ಇದು ಒಂಬತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದಿಂದ ತನಕ ಇರುತ್ತೆ. ಅದಾದ ನಂತರ ಪೂರ್ವ ಭಾದ್ರಪದ ನಕ್ಷತ್ರ ಪ್ರಾರಂಭ ಆಗುತ್ತೆ. ಶತಭಿತ ಶತಭಿಷ ನಕ್ಷತ್ರ ಒಂದು ಇದು ಏನಪ್ಪ ಅಂದ್ರೆ ನಾಲ್ಕು ಗಂಟೆ ಒಂಬತ್ತು ನಿಮಿಷದವರೆಗೆ ಇರುತ್ತೆ. ಶತಭಿಷ ಎರಡು ಇದು ಒಂಬತ್ತು ಗಂಟೆ ಐವತ್ತೈದು ನಿಮಿಷದವರೆಗೆ ಇರುತ್ತೆ. ಶತಭಿಷ ಮೂರು ಇದು ಮೂರು ಗಂಟೆ ನಲವತ್ತು ನಿಮಿಷದವರೆಗೆ ಇರುತ್ತೆ. ಶತಭಿಷ ನಾಲ್ಕು ಇದು ಒಂಬತ್ತು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ. ಯೋಗ ಬಂದು ಸಿದ್ಧಿಯೋಗ, ಇದು ಹತ್ತು ಗಂಟೆ ಎಂಟು ನಿಮಿಷದ ತನಕ. ಅದಾದ ಮೇಲೆ ವ್ಯತಿಪಾದ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಸಿದ್ಧಿಯೋಗ ಮುಗಿದ ಮೇಲೆ ವ್ಯತಿಪಾದ ಯೋಗ. ಕರಣ ನೋಡೋಣ. ಈ ದಿನದ ಕರಣ ಪ್ರಥಮ ಕರಣ ಭವ, ಇದು ಹತ್ತು ಗಂಟೆ ಐವತ್ತ್ಮೂರು ನಿಮಿಷದ ತನಕ ಇರುತ್ತೆ. ದ್ವಿತೀಯ ಕರಣ ಬಾಲವ, ಇದು ಹತ್ತು ಗಂಟೆ ಎರಡು ನಿಮಿಷದ ತನಕ ಇರುತ್ತೆ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಕುಂಭರಾಶಿ. ಆನಂತರ ಈ ದಿನದ ರಾಹುಕಾಲ ಗುಳಿಕ ಕಾಲವನ್ನು ನೋಡೋದಾದರೆ, ರಾಹುಕಾಲ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಗುಳಿಕ ಕಾಲ ಆರು ಗಂಟೆ ನಲವತ್ತೊಂದು ನಿಮಿಷದಿಂದ ಎಂಟು ಗಂಟೆ ಏಳು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಒಂದು ಗಂಟೆ ಐವತ್ತು ನಿಮಿಷದಿಂದ ಮೂರು ಗಂಟೆ ಹದಿನಾರು ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಹನ್ನೆರಡು ಗಂಟೆ ಎರಡು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ದುರ್ಮುಹೂರ್ತ ಆರು ಗಂಟೆ ನಲವತ್ತೊಂದು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೇಳು ನಿಮಿಷದ ತನಕ ಇರುತ್ತೆ. ಆ ನಂತರ ಏಳು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಎಂಟು ಗಂಟೆ ಹದಿಮೂರು ನಿಮಿಷದ ತನಕ ಅಮೃತ ಕಾಲ ಇರುತ್ತೆ ನೋಡಿ ಫ್ರೆಂಡ್ಸ್. ಇದು ಈ ದಿನದ ಒಂದು ರಾಹುಕಾಲ, ಗುಳಿಕ ಕಾಲ ಮತ್ತು ಯಮಗಂಡ ಕಾಲದ ಮಾಹಿತಿ. ಶುಭ ಸಮಯವನ್ನು ನೋಡೋಣ. ಈ ದಿನದ ಶುಭ ಸಮಯ ಬ್ರಹ್ಮ ಮುಹೂರ್ತ ಬೆಳಗ್ಗೆ ಐದು ಗಂಟೆ ಒಂದು ನಿಮಿಷದಿಂದ ಐದು ಗಂಟೆ ಐವತ್ತೊಂದು ನಿಮಿಷ. ವಿಜಯ ಮುಹೂರ್ತ ಎರಡು ಗಂಟೆ ಹದಿನೆಂಟು ನಿಮಿಷದಿಂದ ಮೂರು ಗಂಟೆ ನಾಲ್ಕು ನಿಮಿಷದವರೆಗೆ ವಿಜಯ ಮುಹೂರ್ತ ಇರುತ್ತೆ. ಇವೆಲ್ಲ ಶುಭ ಸಮಯಗಳು ನೋಡ್ರಿ. ಪ್ರತಿನಿತ್ಯ ಕೂಡ ಇರುತ್ತೆ. ಪ್ರತಿನಿತ್ಯ ಕೂಡ ನೀವು ಕ್ಯಾಲೆಂಡರನ್ನು ನೋಡ್ಬೋದು. ಈ ಅದೇ ಥರನ ಇದು ಹಾಕಿರ್ತೀನಿ. ಆನಂತರ ಅಬ್ಜಿನ ಕಾಲ ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದ ತನಕ. ಗೋಧೂಳಿ ಮುಹೂರ್ತ ಆರು ಗಂಟೆ ಮೂವತ್ತಾರು ನಿಮಿಷದಿಂದ ಆರು ಗಂಟೆ ನಲವತ್ತೆಂಟು ನಿಮಿಷ. ಇದು ಈ ದಿನದ ಒಂದು ಶುಭ ಸಮಯಗಳನ್ನು ನೋಡಿರಿ ಫ್ರೆಂಡ್ಸ್. ಮತ್ತು ಈ ಒಂದು ಪಂಚಾಂಗದ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಾಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ ಫ್ರೆಂಡ್ಸ್. ವಿಡಿಯೋ ಪೂರ್ತಿ ನೋಡಿ ಅಂದರೆ ಶುಭ ಸಮಯ ಕೂಡ ಗೊತ್ತಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.